ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು Bigg Boss Kannada season 11 ಸ್ಪರ್ಧಿಗಳ ಇನ್ಸ್ಟಾಗ್ರಾಮ್ ಹಿಂಬಾಲಕರ ಸಂಖ್ಯೆ ಎಷ್ಟು, ಬಿಗ್ ಬಾಸ್ಗೆ ಬರೋಕ್ಕಿಂತ ಮುಂಚೆ ಎಷ್ಟಿದ್ರು, ಬಿಗ್ ಬಾಸ್ ಬಂದಮೇಲೆ ಇವರಿಗೆ ಎಷ್ಟು ಜನ ಫಾಲೋವರ್ಸ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ನೀವು ಇದ್ರ ಬಗ್ಗೆ ಕೇಳಿದ್ರೆ ಮುಂಚೆ ಎಷ್ಟು ಈಗ ಎಷ್ಟು ಅಂತ ಕೇಳಿದ್ರೆ ನಿಜ ಶಾಕ್ ಆಗ್ತೀರ ಅಂತ ಹೇಳ್ಬೋದು. ಆ ಲೆವೆಲ್ಗೆ ಬಿಗ್ ಬಾಸ್ ಇವರಿಗೆ ಫೇಮ್ ಆಗೋ ನೇಮ್ ತಂದ್ಕೊಡಿದೆ ಅಂತಲೇ ಹೇಳ್ಬೋದು. ಬನ್ನಿ, ಯಾರಿಗೆ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರ್ದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Bigg Boss Kannada season 11 ಈಗ ಪೂರ್ಣಗೊಂಡಿದೆ. ಅದಲ್ಲದೆ Bigg Boss Kannada season 11 winner ಆಗಿ ಹನುಮಂತರು ಹೊರಹೊಮ್ಮಿದ್ರೆ, ರನ್ನರ್ ಅಪ್ ಆಗಿ ತ್ರಿವಿಕ್ರಮ್ ಅವರು ಹೊರಹೊಮ್ಮಿದ್ದಾರೆ. ಅದಲ್ಲದೆ ಈ ಸೀಸನ್ ಅಂದರೆ ಬಿಗ್ ಬಾಸ್ ಸೀಸನ್ 11ನಲ್ಲಿ ಒಟ್ಟು 20 ಮಂದಿ ಸ್ಪರ್ಧಿಗಳು ಬಂದಿದ್ದರು ಬಿಗ್ ಬಾಸ್ ಮನೆಗೆ. ಅದಲ್ಲದೆ ಈ ಸ್ಪರ್ಧಿಗಳು ಮೊದಲು ಇರುವ ಹಿಂಬಾಲಕರ ಸಂಖ್ಯೆ ಎಷ್ಟು, ಅದು ಈಗ ಎಷ್ಟು ಬಾರಿ ಏರಿಕೆ ಆಗಿದೆ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಮೊದಲಿಗೆ ಬಂದು ಧರ್ಮ ಕೀರ್ತಿರಾಜ್. ಇವರು ಈಗ ಯಾರಿಗೆ ತಾನೇ ಗೊತ್ತಿಲ್ಲ. ಎಲ್ಲೋ ಸ್ವಲ್ಪ ವರ್ಷಗಳಿಂದ ಕಳೆದೋದ ಇವರು ಬಿಗ್ ಬಾಸ್ ನಂತರ ಮತ್ತೆ ಫೇಮ್ ನೇಮ್ ಎರಡು ಬಂದಿದೆ ಅಂತಲೇ ಹೇಳ್ಬೋದು. ಮೊದಲಿಗೆ ಇವರಿಗೆ ಎಷ್ಟು ಜನ ಹಿಂಬಾಲಕರು ಇದ್ರಂದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ಅದು ಬಂದು 20,000 ಮಾತ್ರ ಇದ್ದರು. ಆದರೆ ಬಿಗ್ ಬಾಸ್ ನಂತರ ಇವರಿಗೆ 1,25,000 ಜನ ಅಷ್ಟು ಹಿಂಬಾಲಕರಿದ್ದಾರೆ. ನೀವೇ ನೋಡ್ಬೋದು ಈ ಡಿಫ್ರೆನ್ಸ್, ಬಿಗ್ ಬಾಸ್ ಯಾವ ರೀತಿ ಫೇಮ್ ನೇಮ್ ಕೊಟ್ಟಿದೆ ಅಂತೇಳಿ. 20,000 ಹಿಂಬಾಲಕರಲ್ಲಿ 1,25,000 ಹಿಂಬಾಲಕರಲ್ಲಿ ನೀವೇ ನೋಡ್ಬೋದು ಎಷ್ಟು ಬಾರಿ ಡಿಫ್ರೆನ್ಸ್, ಯಾವ ರೀತಿ ಫೇಮ್ ನೇಮ್ ತಂದ್ಕೊಟ್ಟಿದೆ ಬಿಗ್ ಬಾಸ್ ಧರ್ಮ ಕೀರ್ತಿರಾಜ್ ಅವರಿಗೆ. ನೆಕ್ಸ್ಟ್ ಬಂದು ಐಶ್ವರ್ಯ ಅವರು. ಐಶ್ವರ್ಯ ಬಿಗ್ ಬಾಸ್ ಮನೇಲಿ ತುಂಬಾನೇ ಸುಂದರವಾದ ಮಹಿಳೆ ಅಂತ ಹೇಳ್ಬೋದು ಇವರು. ಇವರಿಗೆ ಎಷ್ಟು ಫಾಲೋವರ್ಸ್ ಇದ್ರು ಅಂದರೆ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಇವರಿಗೆ 1,23,00,000 ಅಷ್ಟು ಫಾಲೋವರ್ಸ್ ಇದ್ರು. ಬಿಗ್ ಬಾಸ್ ನಂತರ 2.5 ಅಂದರೆ 2.5 ಲಕ್ಷ ಅಷ್ಟು ಫಾಲೋವರ್ಸ್ ಆಗಿದ್ದಾರೆ ಇವರು ಬಿಗ್ ಬಾಸ್ ನಂತರ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಅದು ಬಂದು ಗೌತಮಿ ಜಾಧವ್. ಇವ್ರು ಯಾರಿಗೆ ತಾನೇ ಗೊತ್ತಿಲ್ಲ. ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಸತ್ಯ ಎಂಬ ಹೆಸರಿನಲ್ಲಿ ಫೇಮಸ್ ಆಗಿದ್ರು. ಬಿಗ್ ಬಾಸ್ ನಂತರ ತಮ್ಮ ಸ್ವಂತ ಹೆಸರಾದ ಗೌತಮಿ ಜಾಧವ್ ಅಂತಾನೆ ಫೇಮಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯಲ್ಲಿ ಇವರು ಪಾಸಿಟಿವ್ ಎಂಬ ಶಬ್ದದ ಮೂಲಕ ಎಲ್ಲರ ಗಮನ ಸೆಳೆದ್ರು ಬಿಗ್ ಬಾಸ್ ಮನೆಯಲ್ಲಿ. ಅದಲ್ಲದೆ ಅವರಿಗೆ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಇವರಿಗೆ 2,33,000 ಹಿಂಬಾಲಕರಿದ್ದರು. ಬಿಗ್ ಬಾಸ್ ಬಂದಾದ್ಮೇಲೆ 3,97,00,000 ಹಿಂಬಾಲಕರಿದ್ದಾರೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಅದು ಬಂದು ಧನ್ರಾಜ್. ಧನ್ರಾಜ್ ಅವರು ರೀಲ್ಸ್ ಮೂಲಕ ಫೇಮಸ್ ಆದವರು. ಬಿಗ್ ಬಾಸ್ ಮನೆಯಲ್ಲಿ ಹನುಮಂತರ ಜೊತೆನ ಒಡನಾಟದ ಮೂಲಕ ಅವರು ಗಮನ ಸೆಳೆದರು. ಅಷ್ಟೇ ದೋಸ್ತ ದೋಸ್ತ ಇವರಿಬ್ಬರು ಕಾಂಬಿನೇಷನ್ ತುಂಬಾನೇ ವರ್ಕ್ ಆಯ್ತು ಅಂತಾನೆ ಹೇಳ್ಬೋದು. ಅವರು ಬಿಗ್ ಬಾಸ್ ಮನೇಲಿ ಸೇರುವಾಗ ಇವರಿಗಿದ್ದ ಹಿಂಬಾಲಕರ ಸಂಖ್ಯೆ ಬಂದು 3,35,000 ಅಷ್ಟು ಹಿಂಬಾಲಕರಿದ್ರು. ಬಿಗ್ ಬಾಸ್ ಮುಗ್ದಾದ್ಮೇಲೆ ಇವ್ರಿಗೆ ಎಷ್ಟಿದ್ರು ಅಂದ್ರೆ 6,20,000 ಅಷ್ಟು ಹಿಂಬಾಲಕರಿದ್ದಾರೆ ಇವಾಗ ಬಿಗ್ ಬಾಸ್ ನಂತರ. ನೆಕ್ಸ್ಟ್ ಬಂದು ಅನುಷಾ ರೈ. ಅವರು ದೊಡ್ಡ ಮನೆಯಲ್ಲಿ ಸಖತ್ ಗ್ಲಾಮರಸ್ ಆಗಿ ಗಮನ ಸೆಳೆದವರು. ಅವರು ದೊಡ್ಡ ಮನೆಗೆ ಸೇರುವ ಸಂದರ್ಭದಲ್ಲಿ ಇವರಿಗಿದ್ದ ಹಿಂಬಾಲಕರ ಸಂಖ್ಯೆ ಬಂದು 1,19,000 ಹಿಂಬಾಲಕರಿದ್ದರು. ಆದರೆ ಇದೀಗ 2,70,00,000ಕ್ಕೆ ಹೇರಿದೆ ಅಂತಲೇ ಹೇಳ್ಬೋದು ಇವ್ರದ್ದು ಹಿಂಬಾಲಕರ ಸಂಖ್ಯೆ ಇನ್ಸ್ಟಾಗ್ರಾಮ್ನಲ್ಲಿ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಮೋಕ್ಷ ಪೈ ಅವರು. ಮೋಕ್ಷ ಪೈ ಪಾರು ಸೀರಿಯಲ್ ಮೂಲಕ ಫೇಮಸ್ ಆದರು. ಬಿಗ್ ಬಾಸ್ ಬಂದ ಮೇಲೆ ಅಂತೂ ಇವರು ಅರ್ಥ ಆಯ್ತಾ ಅರ್ಥ ಆಯ್ತಾ ಅನ್ನೋದು ಎಲ್ಲ ಕಡೆ ತುಂಬಾನೇ ವೈರಲ್ ಆಯ್ತು ಅಂತ ಹೇಳ್ಬೋದು. ಮೋಕ್ಷಿತಾ ಅವರು ಬಿಗ್ ಬಾಸ್ಗೆ ಸೇರುವ ಮುಂಚೆ ಇವರಿಗೆ ಇದ್ದ ಹಿಂಬಾಲಕರ ಸಂಖ್ಯೆ ಬಂದು 5 ಲಕ್ಷ ಅಷ್ಟು ಹಿಂಬಾಲಕರಿದ್ರು. ಬಿಗ್ ಬಾಸ್ ನಂತರ ಇವ್ರಿಗೆ ಎಷ್ಟು ಜನ ಹಿಂಬಾಲಕರಾದ್ರು ಅಂತಂದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ಅದು ಬಂದು 8,51,000 ಅಷ್ಟು ಹಿಂಬಾಲಕರಿದ್ದಾರೆ ಇವಾಗ ಬಿಗ್ ಬಾಸ್ ನಂತರ ಮೋಕ್ಷಿತಾ ಅವರಿಗೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಭವ್ಯಗೌಡ ಅವರು. ಭವ್ಯಗೌಡ ಅವರು ಫಿನಾಲೆವರೆಗೆ ಇದ್ದವರು. ಅದಲ್ಲದೆ ಇವರು ಸಾಕಷ್ಟು ಬಾರಿ ಟ್ರೋಲ್ ಕೂಡ ಆಗಿದ್ದಾರೆ. ಬಿಗ್ ಬಾಸ್ ಮನೆಗೆ ಸೇರುವಾಗ ಇವರಿಗಿದ್ದ ಹಿಂಬಾಲಕರ ಸಂಖ್ಯೆ ಎಷ್ಟಂದ್ರೆ ಮುಂಚೆ 5,76,000 ಅಷ್ಟು ಹಿಂಬಾಲಕರಿದ್ರು. ಅದೇ ಬಿಗ್ ಬಾಸ್ ನಂತರ ಇವರಿಗೆ 7 ಲಕ್ಷ ಅಷ್ಟು ಹಿಂಬಾಲಕರಿದ್ದಾರೆ ಬಿಗ್ ಬಾಸ್ ನಂತರ ಇವರಿಗೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಅದು ಬಂದು ಹನುಮಂತ್ ಅವರು. ಹೌದು, Bigg Boss Kannada season 11 winner ಆದಂಥ ಹನುಮಂತ್ ಅವರು ಬಿಗ್ ಬಾಸ್ಗೆ ಬರೋದಕ್ಕಿಂತ ಮುಂಚೆ ಇವರಿಗಿದ್ದ ಹಿಂಬಾಲಕರ ಸಂಖ್ಯೆ ಬಂದು 2 ಲಕ್ಷ. ಬಿಗ್ ಬಾಸ್ ಬಂದ್ ಆದ್ಮೇಲೆ ಇವರಿಗೆ ಜನ ಹಿಂಬಾಲಕರಿದ್ದಾರೆ ಅಂತಂದ್ರೆ ಅದು ಬಂದು 4,75,000 ಜನರು ಇವರು ಹಿಂಬಾಲಕರಿದ್ದಾರೆ. ಅದಲ್ಲದೆ ಗೆಲುವಿನೊಂದಿಗೆ ಇವರಿಗೆ ನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಹಿಂಬಾಲಕರು ಕೂಡ ಸೇರ್ಪಡೆ ಆಗ್ತಿದ್ರು ಅಂತ ಹೇಳ್ಬೋದು ಹನುಮಂತ್ ಅವರಿಗೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಮಂಜು ಅವರು. ಬಿಗ್ ಬಾಸ್ ಮನೆಯಲ್ಲಿ ಮಂಜಣ್ಣ ಎಂದು ಫೇಮಸ್ ಆದಂತಹ ಮಂಜು ಅವರಿಗೆ ಈ ಹಿಂದೆ ಅಂದ್ರೆ ಬಿಗ್ ಬಾಸ್ ಮೊದಲು ಇವರಿಗೆ ಎಷ್ಟು ಜನ ಹಿಂಬಾಲಕರು ಇದ್ರು ಅಂತ ಬರೀ 10,000 ಹಿಂಬಾಲಕರು ಇದ್ರು. ಬಿಗ್ ಬಾಸ್ ನಂತರ ಇವರಿಗೆ ಬರೋಬ್ಬರಿ 1,20,000 ಹಿಂಬಾಲಕರೇ ಹೇರಿಕೆ ಆಗಿದ್ರು ಅಂತ ಹೇಳ್ಬೋದು ಬಿಗ್ ಬಾಸ್ ನಂತರ. ಅದು ಬಿಗ್ ಬಾಸ್ ಇರೋ ಪವರ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಅದು ಬಂದು ತ್ರಿವಿಕ್ರಮ್ ಅವರು. Bigg Boss Kannada season 11 runner up ಆದಂಥ ತ್ರಿವಿಕ್ರಮ್ ಅವರು ಈ ಮುಂಚೆ ಅಂದರೆ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಇವರಿಗೆ ಲಕ್ಷ ಫಾಲೋವರ್ಸ್ ಇದ್ದರು. ಬಿಗ್ ಬಾಸ್ ಬಂದಾದ್ಮೇಲೆ ನಂತರ ಇವರಿಗೆ 2 ಲಕ್ಷ ಫಾಲೋವರ್ಸ್ ಇದ್ದಾರಂತ ಹೇಳ್ಬೋದು ಇನ್ಸ್ಟಾಗ್ರಾಮ್ನಲ್ಲಿ. ಇದು ಆಗಿತ್ತು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಬಿಗ್ ಬಾಸ್ ಮುಂಚೆ ಇದ್ದ ಫಾಲೋವರ್ಸ್ ಹಾಗೂ ಬಿಗ್ ಬಾಸ್ ನಂತರ ಇದ್ದ ಫಾಲೋವರ್ಸ್. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಗೆ ಅನಿಸುತ್ತೆ? ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು Bigg Boss Kannada season 11ನಲ್ಲಿ ಅನ್ನೋದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಬಾಯ್.